One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. davanagere ಜಿಲ್ಲಾ ಪಂಚಾಯತ್ CEO Gitte Madhav Vittal Rao ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಬಿಸಿಯನ್ನು ಮುಟ್ಟಿಸಿದ್ದಾರೆ. ಇದ್ರ ಬಗ್ಗೆ one Kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. CEO ಯಾಕೆ ಅಧಿಕಾರಿಗಳಿಗೆ ಬಿಸಿಯನ್ನು ಮುಟ್ಟಿಸಿದ್ರು ಅನ್ನೋ ಬಗ್ಗೆ one Kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. Yes, let's breaking ಅಂತ ನೋಡ್ತಾ ಹೋಗೋಣಂತೆ. ಜಿಲ್ಲಾ ಪಂಚಾಯತ್ ಸಿಬ್ಬಂದಿಗೆ ಬಿಸಿ ಮುಟ್ಟಿದ CEO, ತಡವಾಗಿ ಬಂದ ಸಿಬ್ಬಂದಿಗೆ CEO ತರಾಟೆ, ಗೇಟ್ ಮುಂದೆ ನಿಲ್ಲಿಸಿ ತರಾಟೆ ತೆಗೆದುಕೊಂಡ CEO. ಜಿಲ್ಲಾ ಪಂಚಾಯತ್ CEO Gitte Madhav Vittal Rao ಸಮಯಕ್ಕೆ ಸರಿಯಾಗಿ ಬಾರದ ಅಧಿಕಾರಿಗಳಿಗೆ ಶಿಕ್ಷೆ, ಗೇಟ್ ಮುಂದೆ 20 ನಿಮಿಷ ನಿಲ್ಲಿಸಿ ಶಿಕ್ಷೆ ಕೊಟ್ಟ CEO. ಕಚೇರಿಗೆ ಬೇಕಾಬಿಟ್ಟಿ ಬರುತ್ತಿದ್ದ ಅಧಿಕಾರಿ ಸಿಬ್ಬಂದಿಗೆ ಬಿಸಿ, 20ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳಿಗೆ CEO ವಾರ್ನಿಂಗ್, ಗೇಟ್ ಹೊರಗಡೆ ನಿಲ್ಲಿಸಿ CEO ವಾರ್ನಿಂಗ್. ಸಮಯಕ್ಕೆ ಸರಿಯಾಗಿ ಬಾರದೆ ಹೋದರೆ ಕಚೇರಿಗೆ ನೋ ಎಂಟ್ರಿ, ಸಮಯ ಪಾಲನೆ ಮಾಡುವಂತೆ CEO ಸೂಚನೆ. ಜಿಲ್ಲಾ ಪಂಚಾಯತ್ ಸಿಬ್ಬಂದಿಗೆ ಬಿಸಿ ಮುಟ್ಟಿದ CEO, ತಡವಾಗಿ ಬಂದ ಸಿಬ್ಬಂದಿಗೆ CEO ತರಾಟೆ, ಗೇಟ್ ಮುಂದೆ ನಿಲ್ಲಿಸಿ ತರಾಟೆ ತೆಗೆದುಕೊಂಡ CEO. ಜಿಲ್ಲಾ ಪಂಚಾಯತ್ CEO Gitte Madhav Vittal Rao ಸಮಯಕ್ಕೆ ಸರಿಯಾಗಿ ಬಾರದ ಅಧಿಕಾರಿಗಳಿಗೆ ಶಿಕ್ಷೆ, ಗೇಟ್ ಮುಂದೆ 20 ನಿಮಿಷ ನಿಲ್ಲಿಸಿ ಶಿಕ್ಷೆ ಕೊಟ್ಟ CEO. ಕಚೇರಿಗೆ ಬೇಕಾಬಿಟ್ಟಿ ಬರುತ್ತಿದ್ದ ಅಧಿಕಾರಿ ಸಿಬ್ಬಂದಿಗೆ ಬಿಸಿ, 20ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳಿಗೆ CEO ವಾರ್ನಿಂಗ್, ಗೇಟ್ ಹೊರಗಡೆ ನಿಲ್ಲಿಸಿ CEO ವಾರ್ನಿಂಗ್. ಸಮಯಕ್ಕೆ ಸರಿಯಾಗಿ ಬಾರದೆ ಹೋದರೆ ಕಚೇರಿಗೆ ನೋ ಎಂಟ್ರಿ, ಸಮಯ ಪಾಲನೆ ಮಾಡುವಂತೆ CEO ಸೂಚನೆ. ಎಸ್, ಇದು davanagere ಜಿಲ್ಲಾ ಪಂಚಾಯಿತಿಯಲ್ಲಿ ನಡೆದಂತಹ ಘಟನೆ. ಯಾವೆಲ್ಲ ಅಧಿಕಾರಿಗಳು ಸಿಬ್ಬಂದಿಗಳು ತಡವಾಗಿ ಕಚೇರಿ ಬರ್ತಾ ಇದ್ರು ಅವರನ್ನು ಗೇಟ್ನಲ್ಲೇ ನಿಲ್ಲಿಸಿ ಜಿಲ್ಲಾ ಪಂಚಾಯತ್ CEO Gitte Madhav Vittal Rao ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು. ಯಾರು 10 ಗಂಟೆಯ ನಂತರ 9:45 10 ಗಂಟೆಯ ನಂತರ ಯಾರು ಕಚೇರಿ ಬರ್ತಾಯಿದ್ರು, ಇಷ್ಟು ದಿನ ಲೇಟಾಗಿ ಬರೋದನ್ನ ಯಾರೆಲ್ಲ ರೂಢಿಯನ್ನು ಮಾಡ್ಕೊಂಡಿದ್ರು ಅವರಿಗೆ ಗೇಟ್ನಲ್ಲೇ ನಿಲ್ಲಿಸ್ಕೊಂಡು ಸರಿಯಾಗಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಅರ್ಥಾತ್ ಅವರಿಗೆ ಬುದ್ಧಿವಾದವನ್ನು ಹೇಳಿದ್ದಾರೆ. ನೀವು ಸಾರ್ವಜನಿಕರ ಕೆಲಸವನ್ನು ಮಾಡ್ತಾ ಇದ್ದೀರಿ, ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬರಬೇಕು ಅಂತೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇವತ್ತು ಯಾರೆಲ್ಲ 10 ಗಂಟೆಯ ನಂತರ ಸರ್ಕಾರಿ ಸಮಯ ಅಂತ ಏನಿರುತ್ತೆ, ಸರ್ಕಾರಿ ಕಚೇರಿ ಆರಂಭವಾದ ಸಮಯ ಅಂತ ಏನಿರುತ್ತೆ, ಆ ಸಮಯದ ನಂತರ ಬಂದಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಗೇಟ್ನಲ್ಲೇ, ಜಿಲ್ಲಾ ಪಂಚಾಯತ್ ಕಚೇರಿಯ ಗೇಟ್ನಲ್ಲೇ ನಿಲ್ಲಿಸ್ಕೊಂಡು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾಕೆ ತಡವಾಗಿ ಬರ್ತೀರಿ ಅಂತ. ಈಗಾಗಲೇ ಏನು ಜಿಲ್ಲಾ ಪಂಚಾಯತ್ CEO ಅಧಿಕಾರವನ್ನು ವಹಿಸಿಕೊಂಡ ನಂತರ ಸಾಕಷ್ಟು ಅಧಿಕಾರಿ ಸಿಬ್ಬಂದಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದರು, ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬರಬೇಕು, ಸಮಯ ಮುಗಿದ ನಂತರ ಹೋಗಬೇಕು ಅಂತೇಳಿ. ಆದರೆ ಕೆಲವರು ಅದನ್ನು ನಿರ್ಲಕ್ಷ್ಯ ವಹಿಸಿದರು. ಏನಾಗ್ಬಿಡುತ್ತೆ, ಈ ಹಿಂದೆ ಇದ್ದ CEOಗಳು ಅದೇ ರೀತಿ ಇದ್ದರು, ನೋಡೋಣ ಅಂತೇಳಿ ಕೆಲವರು 10:30, 11 ಗಂಟೆ, 12 ಗಂಟೆಗೆಲ್ಲ ಬರ್ತಾಯಿದ್ರು.
ಅಂತಹ ಅಧಿಕಾರಿ, ಅಂತಹ ಸಿಬ್ಬಂದಿಗಳಿಗೆ CEO ಅವರು ಈಗ ಬಿಸಿಯನ್ನು ಮುಟ್ಟಿಸಿರುವಂಥದ್ದು. ಸಮಯಕ್ಕೆ ಸರಿಯಾಗಿ ಸರ್ಕಾರ ಏನು ಸೂಚನೆಯನ್ನು ಕೊಟ್ಟಿದೆ, ಸರ್ಕಾರದ ಸಮಯ ನಿಗದಿ ಏನಿದೆ ಆ ನಿಗದಿಗೆ ಸರಿಯಾಗಿ ಜಿಲ್ಲಾ ಪಂಚಾಯತ್ ಒಳಗಡೆ ಬರಬೇಕು, ಬಂದು ಅಟೆಂಡೆನ್ಸನ್ನು ಹಾಕಬೇಕು, ಅದರ್ವೈಸ್ ನೋ ಎಂಟ್ರಿ ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿರುವಂಥದ್ದು. ನಾಳೆಯಿಂದ ಯಾರೆಲ್ಲ ಶುಕ್ರವಾರ ಬೆಳಗ್ಗೆಯಿಂದ ಲೇಟಾಗಿ ಬರ್ತಾರೆ ಅವರಿಗೆ ಕಚೇರಿಗೆ ನೋ ಎಂಟ್ರಿ ಅಂತ ಈಗಾಗಲೇ ಕೊಟ್ಟಿರುವಂಥದ್ದು. ನಿಜ ಕೂಡ ಇದು ಒಳ್ಳೆ ಕಾರ್ಯ ಇದು. ಈ ಹಿಂದೆ ಜಿಲ್ಲಾ ಪಂಚಾಯತ್ CEO ಅವರು ನಿವಾಸಕ್ಕೆ ಸಾಕಷ್ಟು ಹಣವನ್ನು ಖರ್ಚು ಮಾಡಿದಂಥ ಸಂದರ್ಭದಲ್ಲಿ ಅವರನ್ನು ನಾವು ಖಂಡಿಸಿದ್ವಿ, ಈ ರೀತಿ ಮಾಡೋದಲ್ಲ ಅಂತೇಳಿ. ಆದರೆ ಈಗೇನು ಸಿಬ್ಬಂದಿಗಳ ಮೇಲೆ ಒಂದು ಕ್ರಮವನ್ನು ಕೈಗೊಳ್ತಿದ್ದಾರೆ ಅಥವಾ ಸಿಬ್ಬಂದಿಗಳು ಸಮಯಕ್ಕೆ ಸರಿಯಾಗಿ ಬರಬೇಕು ಅಂತೇಳಿ ಏನು ಹೇಳ್ತಾ ಇದ್ದಾರೆ, ಸಾರ್ವಜನಿಕರ ಕೆಲಸಗಳನ್ನು ಮಾಡಿಕೊಡ್ಬೇಕು ಅಂತ ಏನು ಹೇಳ್ತಾ ಇದ್ದಾರೆ, ನಿಜ ಕೂಡ ಇದು ಒಳ್ಳೆ ಕೆಲಸ. ಯಾಕಂದರೆ ಸಾಕಷ್ಟು ಸಾರ್ವಜನಿಕ ಸ್ಥಳಗಳಲ್ಲಿ, ಸಾರ್ವಜನಿಕ ಆಸ್ಪತ್ರೆ ಇರ್ಬೋದು, ಜಿಲ್ಲಾಧಿಕಾರಿ ಕಚೇರಿ ಇರ್ಬೋದು, ತಹಶೀಲ್ದಾರ್ ಕಚೇರಿ ಇರ್ಬೋದು, ಸಾರ್ವಜನಿಕ ಕಚೇರಿಗಳಂತ ಏನು ಬರ್ತವೆ ಆ ಎಲ್ಲ ಕಚೇರಿಗಳಲ್ಲೂ ಕೂಡ ಸಾಕಷ್ಟು ಅಧಿಕಾರಿಗಳು, ಸಿಬ್ಬಂದಿಗಳು ಸಮಯಕ್ಕೆ ಬರೋದಿಲ್ಲ. ಎಲ್ಲೊಂದು ಕಡೆ ಅಲ್ಲಿ ಮೀಟಿಂಗ್ ಇದೆ, ಇಲ್ಲಿ ಮೀಟಿಂಗ್ ಇದೆ ಅಂತೇಳಿ ಕಾರಣವನ್ನು ಕೊಟ್ಟು, ಸಬೂಬನ್ನು ಕೊಟ್ಟು ನಿರ್ಲಕ್ಷ್ಯವನ್ನು ಮಾಡ್ತಾರೆ. ಇನ್ನೊಂದಷ್ಟು ಕಡೆ 10 ಗಂಟೆಗೆ ಬರಬೇಕಿದ್ದಂಥವ್ರು 10:30, 10:45, 11 ಗಂಟೆಗೆ ಬರ್ತಾರೆ. ಇದನ್ನು ಗಮನಿಸಿದಂತಹ CEO Gitte Madhav Vittal Rao ಇವತ್ತು ಗೇಟ್ನಲ್ಲೇ ನಿಂತ್ಕೊಂಡು ಅಕ್ಷರಶಃ ಯಾವ ರೀತಿ ಸ್ಕೂಲ್ಗಳಲ್ಲಿ ಹೆಡ್ ಮಾಸ್ಟ್ರು ಅಥವಾ ಅಲ್ಲಿಯ PT teacher ಗೇಟಲ್ಲಿ ನಿಂತ್ಕೊಂಡು ಬರುವಂಥ ಲೇಟಾಗಿ ಬರುವಂಥ ವಿದ್ಯಾರ್ಥಿಗಳಿಗೆ ಗೇಟ್ನಲ್ಲೇ ನಿಲ್ಲಿಸಿ ಯಾವ ರೀತಿ ಶಿಕ್ಷೆಯನ್ನು ಕೊಡ್ತಾರೆ, ಅದೇ ರೀತಿ ಜಿಲ್ಲಾ ಪಂಚಾಯತ್ CEO Gitte Madhav Vittal Rao ಇವತ್ತು ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಗೇಟಲ್ಲಿ ನಿಲ್ಲಿಸಿಕೊಂಡು ಅವರಿಗೆ ಶಿಕ್ಷೆಯನ್ನು ಕೊಡುವ ಮೂಲಕ ಸೂಚನೆಯನ್ನು ಕೊಟ್ಟಿದ್ದಾರೆ ಮತ್ತು ಕಟ್ಟುನಿಟ್ಟಿನ ವಾರ್ನಿಂಗನ್ನು ಮಾಡಿದ್ದಾರೆ. ನಾಳೆಯಿಂದ ಅಂದರೆ ಶುಕ್ರವಾರದಿಂದ ಯಾರೆಲ್ಲ ತಡವಾಗಿ ಕಚೇರಿ ಬರ್ತೀರಿ ಅವರಿಗೆ ನೋ ಎಂಟ್ರಿ, ರಜೆ ಹಾಕ್ತೀನಿ ಅಂತ, ಸಂಬಳ ರಹಿತ ರಜೆಯನ್ನು ಕೊಡ್ತೀನಿ ಅಂತ, ಸಂಬಳ ಸಹಿತ ಅಲ್ಲ ಅದು, ಸಂಬಳ ರಹಿತ ರಜೆಯನ್ನು ಕೊಡ್ತೀನಿ ಅಂತ. ಹಾಗಾಗಿ ಈ ಒಂದು ಏನು ಇನ್ಸಿಡೆಂಟ್ ಆಗಿದೆ, ಬೆಳಗ್ಗೆ ಅದನ್ನೊಬ್ಬರು ಮೊಬೈಲಲ್ಲಿ ಚಿತ್ರೀಕರಣ ಮಾಡಿ ಹಾಕಿದರು. ಅದು ತುಂಬ ಸ್ಪಷ್ಟವಾಗಿಲ್ಲ, ಚಿತ್ರೀಕರಣ ಮಾಡುವಂಥದ್ದು ತುಂಬ ಸ್ಪಷ್ಟವಾಗಿಲ್ಲ, ಆದರೆ ಕಾರಣ ಮಾತ್ರ ಸ್ಪಷ್ಟ. ಜಿಲ್ಲಾ ಪಂಚಾಯತ್ CEO ಅವರೇ ಖುದ್ದಾಗಿ ಗೇಟ್ನಲ್ಲಿ ನಿಂತು ಆ ಒಂದು ತಡವಾಗಿ ಬಂದಂಥ ಅಧಿಕಾರಿಗಳ ಸಿಬ್ಬಂದಿಗಳನ್ನು ನಿಲ್ಲಿಸ್ಕೊಂಡು ಅವರಿಗೆ ಪಾಠವನ್ನು ಮಾಡಿದ್ದಾರೆ. ಸಮಯ ಪಾಲನೆಯ ಪಾಠವನ್ನು ಮಾಡಿ, ನೀವು ಸಾರ್ವಜನಿಕ ಸೇವೆಯನ್ನು ಮಾಡ್ತಾ ಇದ್ದೀರಿ, ಸಾರ್ವಜನಿಕ ಸೇವೆ ಮಾಡುವಂಥವ್ರು ಸಮಯಕ್ಕೆ ಸರಿಯಾಗಿ ಬರಬೇಕು, ಸಾರ್ವಜನಿಕರಿಗೆ ಕೆಲಸವನ್ನು ಮಾಡಿಕೊಡ್ಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ಕೂಡ ಇದು ಶ್ಲಾಘನೀಯ ಕೆಲಸ, ಸಾರ್ವಜನಿಕ ವಲಯದಲ್ಲಿ ಇದಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇದೇ ರೀತಿ ಎಲ್ಲ ಕಚೇರಿಗಳಲ್ಲೂ ಕೂಡ ಸಮಯಕ್ಕೆ ಸರಿಯಾಗಿ ಬರುವಂತೆ ಅಲ್ಲಿಯ ಹಿರಿಯ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಂಡ್ರೆ ಬಹುಶಃ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಸಮಯಕ್ಕೆ ಸರಿಯಾಗಿ ಸಾರ್ವಜನಿಕರ ಕೆಲಸಗಳಾಗ್ತವೆ ಅಂತ ಅನಿಸುತ್ತೆ. ಈಗೇನು ಜಿಲ್ಲಾ ಪಂಚಾಯತ್ CEO ಅವರು ಈ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ, ಇದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಎಲ್ಲ ಕಡೆ ಕೂಡ ಸಮಯಕ್ಕೆ ಸರಿಯಾಗಿ ಬರುವಂಥ ಹಿರಿಯ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಎಸ್, ಇದು ಜಿಲ್ಲಾ ಪಂಚಾಯತ್ಗೆ ಸಂಬಂಧಪಟ್ಟಂಥ ಸ್ಟೋರಿ. ಮತ್ತೊಂದು ಸ್ಟೋರಿಯನ್ನು ತೆಗೆದುಕೊಂಡು ಬರ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.